ಇಂಗ್ಲೆಂಡ್ ವಿರುದ್ಧದ 5ನೇ ಟೆಸ್ಟ್ಗೆ ಟೀಂ ಇಂಡಿಯಾ ರೆಡಿ ಆಗ್ತಾ ಇದೆ. ಈಗಾಗಲೇ ರೋಹಿತ್ ಪಡೆ ಧರ್ಮಶಾಲಾ ತಲುಪಿದೆ. ಆದರೆ ಟೆಸ್ಟ್ ತಂಡದಲ್ಲಿ ಸ್ಥಾನ ಪಡೆಯದ ರಿಂಕು ಸಿಂಗ್ ಟೀಂ ಇಂಡಿಯಾ ಕ್ಯಾಂಪ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಇದೇ ಈಗ ಹಾಟ್ ಟಾಪಿಕ್ ಆಗಿದೆ. ತಂಡದಲ್ಲೇ ಇಲ್ಲದ ರಿಂಕುಗೆ ಧರ್ಮಶಾಲಾದಲ್ಲಿ ಏನ್ ಕೆಲಸ ಅನ್ನುವ ಪ್ರಶ್ನೆ ಮೂಡಿದೆ. ಆದರೆ ರಿಂಕು ಧರ್ಮಶಾಲಾದಲ್ಲಿ ಕಾಣಿಸಿಕೊಳ್ಳೋದಕ್ಕೆ ಒಂದು ಕಾರಣ ಇದೆ. ಅದೇ T20 ವಿಶ್ವಕಪ್. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ T20 ವಿಶ್ವಕಪ್ಗೆ ಇನ್ನು 3 ತಿಂಗಳು ಬಾಕಿ ಇದೆ. ಈಗ ಅದಕ್ಕೂ ರಿಂಕು ಸಿಂಗ್ ಧರ್ಮಶಾಲಾದಲ್ಲಿ ಟೆಸ್ಟ್ ತಂಡದ ಜೊತೆ ಇರೋದಕ್ಕೂ ಏನ್ ಸಂಬಂಧ ಅಂದ್ರೆ, ಬಿಸಿಸಿಐ ಧರ್ಮಶಾಲಾದಲ್ಲಿ T20 ವಿಶ್ವಕಪ್ ಆಡುವ ಸಂಭಾವ್ಯ ಆಟಗಾರರ ಫೋಟೋಶೂಟ್ ನಡೆಸಿತ್ತು. ರಿಂಕು ಕೂಡ ಈ ಫೋಟೋಶೂಟ್ನ ಭಾಗವಾಗಿದ್ರು. ಬಿಸಿಸಿಐನ ಸೂಚನೆ ಮೇರೆಗೆ ಧರ್ಮಶಾಲಾಗೆ ತೆರಳಿದ್ರು. ಇದರಿಂದ T20 ವಿಶ್ವಕಪ್ನಲ್ಲಿ ರಿಂಕುಗೆ ಸ್ಥಾನ ಫಿಕ್ಸ್ ಅನ್ನುವ ಮಾತುಗಳು ಕೇಳಿ ಬರ್ತಿವೆ. ರಿಂಕು ಸಿಂಗ್ ಎಲ್ಲಿಂದ ಎಲ್ಲಿಗೆ ಬಂದ್ರು ಅನ್ನೋದು ನಿಮಗೆ ಗೊತ್ತಿದೆ. ಕೆಲ ವರ್ಷಗಳಿಂದ ಟೀಂ ಇಂಡಿಯಾಗೆ ಬ್ಯಾಟಿಂಗ್ನಲ್ಲಿ ಪರ್ಫೆಕ್ಟ್ ಫಿನಿಶರ್ ಸಮಸ್ಯೆ ಕಾಡ್ತಾ ಇತ್ತು. T20ಯಲ್ಲಿ ಈ ಹಿಂದೆ ಹಾರ್ದಿಕ್ ಪಾಂಡ್ಯ ಫಿನಿಶರ್ ರೋಲ್ ನಿಭಾಯಿಸ್ತಾ ಇದ್ರು. ಆದರೆ ಹಾರ್ದಿಕ್ ಪದೇ ಪದೇ ಇಂಜುರಿಗೊಳಗಾಗಿ ತಂಡದಿಂದ ಹೊರಗುಳಿಯುತ್ತಿದ್ದಾರೆ. ಅಲ್ಲದೆ ತಂಡದಲ್ಲಿದ್ದರೂ ಹೆಚ್ಚಾಗಿ ಟಾಪ್ ಆರ್ಡರ್ನಲ್ಲಿ ಪಾಂಡ್ಯ ಬ್ಯಾಟ್ ಬೀಸ್ತಿದ್ದಾರೆ. ಇದರಿಂದ ಡೆತ್ ಓವರ್ಗಳಲ್ಲಿ ಪವರ್ಫುಲ್ ಹಿಟ್ಟಿಂಗ್ ಮೂಲಕ ಅಬ್ಬರಿಸುವ ಫಿನಿಶರ್ ಕೊರತೆ ತಂಡಕ್ಕೆ ಕಾಡ್ತಾ ಇತ್ತು. ಆದರೆ ಆ ಕೊರತೆಯನ್ನ ನೀಗಿಸುವ ಸಾಮರ್ಥ್ಯ ರಿಂಕುಗಿದೆ. ಅದನ್ನ ರಿಂಕು ಈಗಾಗಲೇ ಪ್ರೂವ್ ಮಾಡಿದ್ದಾರೆ. ಏಕದಿನ ವಿಶ್ವಕಪ್ ನಂತರ ನಡೆದ ಆಸ್ಟ್ರೇಲಿಯಾ ವಿರುದ್ಧದ T20 ಸರಣಿಯಲ್ಲಿ ರಿಂಕು ಡೆತ್ ಓವರ್ಗಳಲ್ಲಿ ಅಬ್ಬರಿಸಿದ್ರು. ಮೊದಲ ಪಂದ್ಯದಲ್ಲೇ ತಂಡದ ಗೆಲುವಿಗೆ ಕೊನೆಯ ಓವರ್ನಲ್ಲಿ 6 ಬಾಲ್ಗಳಲ್ಲಿ 7 ರನ್ ಬೇಕಾಗಿತ್ತು. ಕೈಯಲ್ಲಿ 5 ವಿಕೆಟ್ ಇದ್ವು. ಆದರೆ ಪಟಪಟನೆ 3 ವಿಕೆಟ್ಗಳು ಉದುರಿದ್ವು. ಇದರಿಂದ ಕೊನೆಯ ಬಾಲ್ನಲ್ಲಿ 1 ರನ್ ಬೇಕಾಯಿತು. ಈ ವೇಳೆ ರಿಂಕು ಅದ್ಭುತ ಸಿಕ್ಸ್ ಸಿಡಿಸಿ ತಂಡಕ್ಕೆ ಗೆಲುವು ತಂದುಕೊಟ್ರು. ತಾನೊಬ್ಬ ಬೆಸ್ಟ್ ಫಿನಿಶರ್ ಅನ್ನೋದನ್ನ ಪ್ರೂವ್ ಮಾಡಿದ್ರು. ದಕ್ಷಿಣ ಆಫ್ರಿಕಾ ಮತ್ತು ಅಫ್ಘಾನಿಸ್ತಾನ ವಿರುದ್ಧದ T20 ಸರಣಿಯಲ್ಲೂ ರಿಂಕು ಅಬ್ಬರಿಸಿದ್ರು. ರಿಂಕು ಟೀಂ ಇಂಡಿಯಾದಲ್ಲಿ ಸ್ಥಾನ ಪಡೆಯೋದಕ್ಕೆ ಕಾರಣ IPLನಲ್ಲಿ ಆಡಿದ ಅದೊಂದು ಇನ್ನಿಂಗ್ಸ್. ಹೌದು, ರಿಂಕು ಸಿಂಗ್ IPLನಲ್ಲಿ ತಮ್ಮ ತಾಕತ್ತನ್ನ ಪ್ರೂವ್ ಮಾಡಿದ್ರು. KKR ಪರ ಆಡುವ ರಿಂಕು ಡೆತ್ ಓವರ್ಗಳಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ನಿಂದ ಧೂಳೆಬ್ಬಿಸಿದ್ರು. ಗುಜರಾತ್ ಟೈಟನ್ಸ್ ವಿರುದ್ಧದ ಪಂದ್ಯದಲ್ಲಿ ಕೊನೆಯ ಓವರ್ನಲ್ಲಿ 5 ಸಿಕ್ಸ್ ಸಿಡಿಸಿ ಅಬ್ಬರಿಸಿದ್ರು. ಈ ಒಂದು ಇನ್ನಿಂಗ್ಸ್ ಸಾಕು ರಿಂಕು ಎಂತಹ ಗ್ರೇಟ್ ಬ್ಯಾಟ್ಸ್ಮನ್ ಅಂತ ಹೇಳೋದಕ್ಕೆ. ಇದೊಂದೇ ಅಲ್ಲ, ಹಲವು ಪಂದ್ಯಗಳಲ್ಲಿ ರಿಂಕು ತಂಡದ ಗೆಲುವಿಗಾಗಿ ಒಂಟಿಯಾಗಿ ಹೋರಾಟ ಮಾಡಿದ್ರು. ಎಲ್ಲ ಕಾರಣಗಳಿಂದಾಗಿ ರಿಂಕುಗೆ T20 ವಿಶ್ವಕಪ್ ತಂಡದಲ್ಲಿ ಸ್ಥಾನ ಮಿಸ್ಸೇ ಇಲ್ಲ.
ಇದೇ ಕಾರಣಕ್ಕೆ ರಿಂಕು T20 ವಿಶ್ವಕಪ್ ಫೋಟೋಶೂಟ್ನಲ್ಲಿ ಭಾಗಿಯಾಗಿದ್ದಾರೆ. ಅದೇನೇ ಇರಲಿ, ಒಂದು ಕಾಲದಲ್ಲಿ ಒಂದು ಹೊತ್ತಿನ ಊಟಕ್ಕೆ ಕಷ್ಟಪಡ್ತಾ ಇದ್ದ ರಿಂಕು ಈಗ ವಿಶ್ವಕಪ್ ಆಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಅವರ ಮೇಲೆ ಈಗ ದೊಡ್ಡ ಜವಾಬ್ದಾರಿ ಇದೆ. ಸಿಕ್ಕ ಅವಕಾಶವನ್ನ ಚೆನ್ನಾಗಿ ಬಳಸಿಕೊಂಡ್ರೆ ರಿಂಕು ಟೀಂ ಇಂಡಿಯಾದ ಪರ್ಮನೆಂಟ್ ಮೆಂಬರ್ ಆಗಬಹುದು. ಅದೇನೇ ಇರಲಿ, ಟೀಂ ಇಂಡಿಯಾ ವಿಶ್ವಕಪ್ಗೆ ಭರ್ಜರಿಯಾಗಿಯೇ ಪ್ರಿಪೇರ್ ಆಗ್ತಾ ಇದೆ. ಏಕದಿನ ವಿಶ್ವಕಪ್ನಲ್ಲಾದ ಸೋಲನ್ನ ಮರೆಸಲು ದೊಡ್ಡ ಮಟ್ಟದ ತಯಾರಿಯನ್ನೇ ಮಾಡ್ತಾ ಇದೆ. ಇನ್ನೇನು ಕೆಲವೇ ದಿನದಲ್ಲಿ IPL ಕೂಡ ಶುರುವಾಗುತ್ತೆ. IPLನಲ್ಲಿ ಮಿಂಚಿದವರಿಗೆ ಕೂಡ ಅವಕಾಶ ಸಿಕ್ಕಿದ್ರೂ ಅಚ್ಚರಿ ಇಲ್ಲ. ನಿಮ್ಮ ಪ್ರಕಾರ ಈ ಬಾರಿ T20 ವಿಶ್ವಕಪ್ ಟೀಮ್ನಲ್ಲಿ ಯಾರೆಲ್ಲ ಸ್ಥಾನ ಪಡಿತಾರೆ? ಕಾಮೆಂಟ್ ಮಾಡಿ.